ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಇವತ್ತು ಸಂಜೆ ಚಹಾಕ್ಕೆ ಸ್ವಲ್ಪ ಖಾರ ಕಂಡಿ ಮಾಡಬೇಕಂತ ಇದ್ದೇನೆ. ಅದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳನ್ನು ರೆಡಿ ಮಾಡೋಣ. ನಾವೇ ಮನೆಯಲ್ಲಿ ತಯಾರಿಸಿದ ಖಾರ ಕಡ್ಡಿ ತುಂಬ ಟೇಸ್ಟಾಗಿರ್ತದೆ. ಆದ ಕಾರಣ ನಾನು ಮನೆಯಲ್ಲೇ ತಯಾರಿಸ್ತಾ ಇದ್ದೇನೆ. ಅದಕ್ಕೆ ಮೊದಲಿಗೆ 2 ಕಪ್ಪು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ ಹಾಗೂ 1/4 ಕಪ್ಪು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ನೆಕ್ಸ್ಟ್ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೇನೆ. ಬೇಕಾದರೆ ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಬೋದು. ನಂತರ ಸ್ವಲ್ಪ ಅರಶಿನ ಪುಡಿ, ನಂತರ ಸ್ವಲ್ಪ ಹಿಂಗನ್ನು ಸೇರಿಸ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿದರೆ ಪರಿಮಳ ಬರ್ತದೆ. ಹಾಗೂ ಅಜ್ವೈನ್, ಇದು ಓಂಕಾಳು, ಇದು ಖಾರ ಕಡ್ಡಿಗೆ ಬೇಕೇ ಬೇಕು. ಇದನ್ನು ಸ್ವಲ್ಪ ಕೈಯಲ್ಲಿ ಈ ಥರ ಹಿಸುಕಿ ಹಾಕಿದರೆ ಒಳ್ಳೆಯದಾಗೋದು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ರೀತಿ ವಿಸ್ಕರಲ್ಲಿ ಮಿಕ್ಸ್ ಮಾಡಿದರೆ ಕರೆಕ್ಟಾಗಿ ಮಿಕ್ಸ್ ಆಗ್ತದೆ. ಆದ ಕಾರಣ ಮೊದಲಿಗೆ ನಾನು ಇದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಾದ ನಂತರ ಸ್ವಲ್ಪ ತೆಂಗಿನೆಣ್ಣೆಯನ್ನು ಬಿಸಿ ಮಾಡಿ ಒಂದೆರಡು ಚಮಚದಷ್ಟು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈ ರೀತಿ ಎಣ್ಣೆ ಹಾಕುವುದರಿಂದ ಖಾರ ಕಡ್ಡಿಗೆ ಜಾಸ್ತಿ ಎಣ್ಣೆ ಹೀರಿಕೊಳ್ಳುವುದಿಲ್ಲ. ಯಾವುದೇ ಥರದ ತಿಂಡಿ ಮಾಡುವಾಗಲೂ ಸ್ವಲ್ಪ ಹಿಟ್ಟಿಗೆ ಎಣ್ಣೆ ಹಾಕುವುದರಿಂದ ಎಣ್ಣೆ ಹೀರಿಕೊಳ್ಳುವುದನ್ನು ತಡೆಯಬಹುದು. ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋದು. ನಂತರ ಸ್ವಲ್ಪ ಸ್ವಲ್ಪವೇ ನೀರನ್ನು ಸೇರಿಸಿ ಚಪಾತಿ ಹಿಟ್ಟಿನ ಹದಕ್ಕೆಲ್ಲ ಅದಕ್ಕಿಂತಲೂ ಸ್ವಲ್ಪ ಮೆದುವಾಗಿರಬೇಕು. ಜಾಸ್ತಿ ತೆಳುವಲ್ಲ, ಜಾಸ್ತಿ ಗಟ್ಟಿಯಲ್ಲ, ಆ ರೀತಿ ಹಿಟ್ಟನ್ನು ಚೆನ್ನಾಗಿ ಈ ಥರ ಕಲಸಬೇಕು. ಹಿಟ್ಟು ತೆಳುವಾದರೆ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಇಲ್ಲದಿದ್ದರೆ ತುಂಬ ಕೈಗೆ ಅಂಟಿಕೊಳ್ತದೆ. ಅದರಿಂದ ಜಾಗ್ರತೆಯಲ್ಲಿ ಸ್ವಲ್ಪ ಸ್ವಲ್ಪವೇ ನೀರನ್ನು ಮಾತ್ರ ಸೇರಿಸಬೇಕು. ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದಬೇಕು.
ಹಿಟ್ಟು ರೆಡಿ ಆಯಿತು. ಇದನ್ನು ಎರಡು ಭಾಗ ಮಾಡಿ ಇಟ್ಟಿದ್ದೇನೆ ನಾನು. ನಂತರ ಈ ರೀತಿ ಅಚ್ಚಿನಲ್ಲಿ, ಇದು ಖಾರಗಡ್ಡಿ ಅಚ್ಚು, ಇದು ಖಾರಗಡ್ಡಿ ಅಚ್ಚಿನಲ್ಲಿ ಅದರಿಂದ ಅರ್ಧ ಹಿಟ್ಟನ್ನು ಸೇರಿಸಿ ನಂತರ ಖಾರಗಡ್ಡೆಯನ್ನು ಫ್ರೈ ಮಾಡೋದು. ಈಗ ಒಂದು ಬಾಣಲೆಯಲ್ಲಿ ನಾನು ತೆಂಗಿನೆಣ್ಣೆಯನ್ನು ಬಿಸಿ ಮಾಡಲು ಇಡ್ತಾ ಇದ್ದೇನೆ. ಈ ಚಕ್ಕುಲಿ ಮಾಡುವ ಅಚ್ಚಿಗೆ ಒಳಗಿನ ಸೈಡಲ್ಲೆಲ್ಲ ಎಣ್ಣೆಯನ್ನು ಚೆನ್ನಾಗಿ ಹಚ್ಚಬೇಕು. ಇದನ್ನೆಲ್ಲ ತೆಂಗಿನ ಎಣ್ಣೆಯನ್ನು ಹಚ್ಚಿ ರೆಡಿ ಮಾಡಿಟ್ಟುಕೊಂಡ್ರೆ ಒಳ್ಳೆಯದು ಮೊದಲೇ. ಇದನ್ನು ತೆಂಗಿನೆಣ್ಣೆಯಲ್ಲೋ ಅಥವಾ ಪಾಮ್ ಆಯಿಲ್, ಯಾವ ಎಣ್ಣೆ ಬೇಕು ನಿಮಗೆ ಆ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ನಾನು ತೆಂಗಿನೆಣ್ಣೆ, ಫ್ರೆಶ್ ಆದ ತೆಂಗಿನೆಣ್ಣೆ ಇದೆ, ಆದ ಕಾರಣ ಅದರಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಈ ಚಕ್ಕುಲಿ ಮೋಲ್ಡ್ನಲ್ಲಿ ಆರು ಥರದ ಪ್ಲೇಟ್ಗಳು ಸಿಕ್ಕಿವೆ. ಇದು ಖಾರಕಡ್ಡಿ, ಚಕ್ಕುಲಿ ಹಾಗೂ ಮಿಕ್ಸರ್ ಎಲ್ಲ ಮಾಡುವಂತಹ ಅಚ್ಚಿಯ ಪ್ಲೇಟ್ಗಳು. ಇದಕ್ಕೆಲ್ಲ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಟುಕೊಳ್ಳೋಣ. ನಂತರ ಒಂದು ಸಣ್ಣ ಉಂಡೆ ಮಾಡಿ ಅರ್ಧ ಹಿಟ್ಟನ್ನು ಇದರೊಳಗೆ ಹಾಕಿ, ಇನ್ನು ಎಣ್ಣೆ ಬಿಸಿಯಾಗುವಾಗ ಅದರಲ್ಲಿ ಹುಯ್ಯುವುದು. ಸ್ಟ್ಯಾಂಡನ್ನು ಇಟ್ಟದ್ದು ಕರೆಕ್ಟ್ ಇಲ್ಲದ ಕಾರಣ ಫುಲ್ ವಿಡಿಯೋ ಸರಿ ಬರಲಿಲ್ಲ. ನೆಕ್ಸ್ಟ್ ಸರಿ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಖಾರಗಡ್ಡಿ ಮಾಡಲು ತುಂಬ ಸುಲಭ ಇದೆ. ಜಾಸ್ತಿ ಹೊತ್ತು ಬೇಕಾಗಬೇಕಂತಿಲ್ಲ, ಸ್ವಲ್ಪ ಹೊತ್ತಲ್ಲಿ ಖಾರಕಡ್ಡಿ ರೆಡಿಯಾಗೋದು. ಇದು ಮಿಲ್ಲಿನಿಂದ ಫ್ರೆಶ್ ಆಗಿ ತಂದ ತೆಂಗಿನೆಣ್ಣೆ, ಅದರಲ್ಲಿ ಕರೀತಾ ಇದ್ದೇನೆ ನಾನು. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಈ ರೀತಿ ಖಾರಕಡ್ಡಿಯನ್ನು ಒಯ್ಯುವುದು. ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿದರೆ ಒಳ್ಳೆಯದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಒಳ್ಳೆಯದು. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ಖಾರಕಡ್ಡಿ ಕಪ್ಪಾಗಬಹುದಾದ ಕಾರಣ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡೋದು ಒಳ್ಳೆಯದು. ಒಂದು ಸೈಡಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಅದನ್ನು ಮಗುಚಿ ಹಾಕುವುದು. ನಾನು ಫ್ರೈ ಮಾಡಿ ಬಾಳೆ ಎಲೆಯಲ್ಲಿ ಹಾಕ್ತಾ ಇದ್ದೇನೆ. ಒಂದು ಸೈಡಲ್ಲಿ ಫ್ರೈ ಆಯಿತು, ಇನ್ನೊಂದು ಸೈಡಲ್ಲಿ ಮಗುಚಿ ಹಾಕ್ತಾ ಇದ್ದೇನೆ.
ಇಂಥ ತಿಂಡಿಗಳನ್ನು ಬೇಕರಿಯಿಂದ ತರುವುದಕ್ಕಿಂತ ನಾವೇ ಮನೆಯಲ್ಲಿ ಒಳ್ಳೆಯ ಫ್ರೆಶ್ ಆದ ಎಣ್ಣೆಯಲ್ಲಿ 10 ನಿಮಿಷದಲ್ಲಿ ಇದನ್ನು ರೆಡಿ ಮಾಡಬಹುದು. ಇದು ಫ್ರೈ ಆಯಿತು. ನೆಕ್ಸ್ಟ್ ಇನ್ನು ಉಳಿದ ಹಿಟ್ಟನ್ನು ಇದೇ ರೀತಿ ಒಯ್ಯುದು. ಮಕ್ಕಳಿರುವ ಮನೆಯಲ್ಲೆಲ್ಲ ಇಂಥ ತಿಂಡಿಯನ್ನು ಮಾಡಿಟ್ಟರೆ ತುಂಬ ಸಮಯದವರೆಗೆ ಮಕ್ಕಳಿಗೆ ಬೇಕಾಗುವ ಟೈಮಲ್ಲಿ ಅದನ್ನು ಕೊಡ್ಬೋದು. ಗಾಳಿ ತಾಗದಾಗೆ ಇಟ್ಟರೆ ಇಷ್ಟು ಸಮಯದವರೆಗೂ ಇದು ಹಾಳಾಗೋದಿಲ್ಲ. ಇದು ಫ್ರೈ ಆಗಲಿಕ್ಕೆ ಜಾಸ್ತಿ ಹೊತ್ತು ಬೇಕು ಅಂತೇನಿಲ್ಲ. ಒಳ್ಳೆ ಕಲರ್ ಕೂಡ ಬಂದಿದೆ. ತಮಗೆ ಖಾರ ಜಾಸ್ತಿ ಬೇಕಿದ್ದಲ್ಲಿ ಚಿಲ್ಲಿ ಪೌಡ್ರನ್ನು ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ಇಂಥ ಚಕ್ಕುಲಿಯ ಮೋಲ್ಡಿದ್ರೆ ಯಾರಿಗೆ ಕೂಡ ಮನೆಯಲ್ಲಿ ತಿಂಡಿ ರೆಡಿ ಮಾಡ್ಬೋದು. ನನಗೆ ಕೂಡ ಚಕ್ಕುಲಿ ಮಾಡಬೇಕಂತ ಇದೆ. ನೆಕ್ಸ್ಟ್ ಇದನ್ನು ಟ್ರೈ ಮಾಡಬೇಕು. ನಾನೊಮ್ಮೆ ಚಕ್ಕುಲಿಯನ್ನು ಮಾಡಿದ್ದೆ, ಆದರೆ ಅದು ರೌಂಡಾಗಿ ಬರಲಿಲ್ಲ. ಟೇಸ್ಟಾಗಿತ್ತು, ಆದರೆ ಪೀಸ್ ಪೀಸಾಗಿ ಕಟ್ಟು ಕಟ್ಟಾಗ್ತಿತ್ತು. ಇದು ಕೂಡ ಒಂದು ಸೈಡಲ್ಲಿ ಫ್ರೈ ಆಯಿತು, ಇನ್ನೊಂದು ಸೈಡ್ ಮಗುಚಿ ಹಾಕಿ ನಂತರ ಅದೇ ರೀತಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಗೋಲ್ಡನ್ ಕಲರ್ ಬರುವವರೆಗೆ ಇದನ್ನು ಫ್ರೈ ಮಾಡೋದು. ಒಮ್ಮೆ ಖಾರ ಕಡ್ಡಿ ಮಾಡಿ ಆದ ನಂತರ ಈ ರೀತಿ ಅಂಟಿಕೊಂಡಿರ್ತದೆ. ಇದನ್ನು ತೆಗೆದು ವಾಪಸ್ಸು ಅದರಲ್ಲಿ ಹಿಟ್ಟು ಹಾಕಿ ನಂತರ ರೆಡಿ ಮಾಡೋದು. ಒಳ್ಳೆ ಗರಿಗರಿಯಾದ ಖಾರ ಕಡ್ಡಿ ತಿನ್ನಲು ರೆಡಿಯಾಗಿದೆ. ಇನ್ನು ಸ್ವಲ್ಪ ಕಾಫಿ ರೆಡಿ ಮಾಡಿ ಮತ್ತು ಇದರ ಟೇಸ್ಟನ್ನು ನೋಡೋಣ. ಒಳ್ಳೆ ಕ್ರಿಸ್ಪಿಯಾಗಿದೆ, ಒಳ್ಳೆ ಕಲರ್ ಕೂಡ ಬಂದಿದೆ. ಬನ್ನಿ ಕಾಫಿ ಕುಡಿಯೋಣ. ಇಷ್ಟು ಸುಲಭದಲ್ಲಿ ಖಾರ ಕಡ್ಡಿ ರೆಡಿ ಆಯಿತು ಹಾಗೂ ಕಾಫಿ ರೆಡಿಯಾಗಿದೆ. ಎಷ್ಟು ಸಿಂಪಲ್ಲಾಗಿ ಖಾರ ಕಡ್ಡಿ ರೆಡಿ ಆಯಿತು. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋ ಸಿಗೋಣ. ಬಾಯ್.